ನಮಸ್ಕಾರ. ಇವತ್ತು ನಾವು ಮೈಸೂರು ಸಂಸ್ಥಾನವನ್ನ ಒಂದು ಆಧುನಿಕ ಮಾದರಿ ರಾಜ್ಯವನ್ನಾಗಿ ಕಟ್ಟಿದ ಆ ಮಹಾನ್ ದಾರ್ಶನಿಕರ ಬಗ್ಗೆ ಮಾತಾಡೋಣ. ಅವರೇ ಮೈಸೂರಿನ ದಿವಾನರು.
ಹಾಗಾದ್ರೆ ಒಂದು ರಾಜ್ಯವನ್ನ ಕೇವಲ ಆಳೋದಲ್ಲ, ಅದನ್ನ ಮುಂದಿನ ಪೀಳಿಗೆಗಾಗಿ, ಭವಿಷ್ಯಕ್ಕಾಗಿ ಕಟ್ಟೋದು ಅಂದ್ರೆ ಹೇಗೆ? ಈ ಒಂದು ಪ್ರಶ್ನೆಯೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರ.
ಹಾಗಾದ್ರೆ ದಿವಾನರು ಅಂದ್ರೆ ಯಾರು? ಅವರು ಸುಮ್ನೆ ಮಂತ್ರಿಗಳಾಗಿರ್ಲಿಲ್ಲ. ಅವರು ಮೈಸೂರು ಸಂಸ್ಥಾನದ ನಿಜವಾದ ಪ್ರಧಾನಮಂತ್ರಿಗಳು, ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ಸ್. ಮಹಾರಾಜರ ಹೆಸರಿನಲ್ಲಿ ಇಡೀ ರಾಜ್ಯದ ಆಡಳಿತ, ಆರ್ಥಿಕತೆ, ಪ್ರಗತಿ ಎಲ್ಲದರ ಜವಾಬ್ದಾರಿ ಹೊತ್ತಿದ್ದವರೇ ಈ ದಿವಾನರು.
ಮೈಸೂರಿನ ಇತಿಹಾಸವನ್ನೇ ಬದಲಾಯಿಸಿದ ನಾಲ್ಕು ಪ್ರಮುಖ ದಿವಾನರ ಬಗ್ಗೆ ನಾವಿವತ್ತು ಮಾತಾಡ್ತೇವೆ. ಪ್ರತಿಯೊಬ್ಬರೂ ತಮ್ಮ ಕಾಲದಲ್ಲಿ ಮೈಸೂರನ್ನ ರೂಪಿಸಿದ ಮಹಾನ್ ಶಿಲ್ಪಿಗಳು. ಬನ್ನಿ, ಇವರ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ.
ಮೊದಲಿಗೆ ಪೂರ್ಣಯ್ಯ ಅವರಿಂದ ಶುರು ಮಾಡೋಣ. ಮೈಸೂರು ಅನ್ನೋ ಬೃಹತ್ ಸೌಧಕ್ಕೆ ಭದ್ರವಾದ ಅಡಿಪಾಯ ಹಾಕಿದವರು ಇವ್ರು.
ಯೋಚನೆ ಮಾಡಿ, ಟಿಪ್ಪು ಸುಲ್ತಾನರ ಪತನದ ನಂತರ ಮೈಸೂರಿನಲ್ಲಿ ಒಂದು ರೀತಿ ರಾಜಕೀಯ ಶೂನ್ಯ ಸೃಷ್ಟಿಯಾಗಿತ್ತು. ಅಂತಹ ಒಂದು ಕಷ್ಟದ ಸಮಯದಲ್ಲಿ ಒಡೆಯರ್ ವಂಶಕ್ಕೆ ಅಧಿಕಾರವನ್ನ ಸರಾಗವಾಗಿ ವರ್ಗಾಯಿಸಿ ರಾಜ್ಯಕ್ಕೆ ಒಂದು ಸ್ಥಿರತೆಯನ್ನ ತಂದುಕೊಟ್ಟಿದ್ದು ಪೂರ್ಣಯ್ಯನವರ ರಾಜತಾಂತ್ರಿಕತೆ.
ಅವರ ಕೆಲಸಗಳು ನಿಜಕ್ಕೂ ದೂರಗಾಮಿಯಾಗಿದ್ದವು. ಯುದ್ಧಗಳಿಂದ ಖಾಲಿಯಾಗಿದ್ದ ಖಜಾನೆಯನ್ನ ಮತ್ತೆ ತುಂಬಿ ಆರ್ಥಿಕತೆಗೆ ಚೈತನ್ಯ ನೀಡಿದರು. ಆಡಳಿತದಲ್ಲಿ ಶಿಸ್ತು ತಂದರು. ಅಷ್ಟೇ ಅಲ್ಲ, ರೈತರಿಗಾಗಿ ನೀರಾವರಿ ಯೋಜನೆಗಳನ್ನ ಜಾರಿಗೆ ತಂದು ಸಮೃದ್ಧ ಮೈಸೂರಿನ ಭವಿಷ್ಯಕ್ಕೆ ಬೇಕಾದ ಬುನಾದಿಯನ್ನ ಅವರು ಹಾಕಿಕೊಟ್ರು.
ಪೂರ್ಣಯ್ಯ ಹಾಕಿದ ಭದ್ರ ಬುನಾದಿ ಮೇಲೆ ಮುಂದಿನ ಮಹಾನ್ ಕಟ್ಟಡ ಕಟ್ಟಿದವರು ಸರ್ ಕೆ ಶೇಷಾದ್ರಿ ಅಯ್ಯರ್. ಮೈಸೂರನ್ನು ಆಧುನಿಕ ಕೈಗಾರಿಕಾ ಯುಗಕ್ಕೆ ಕರೆತಂದವರು ಇವರು.
ಅವರಿಗೆ ಯಾಕೆ ಈ ಬಿರುದು ಬಂತು ಗೊತ್ತಾ? ಇವತ್ತಿನ ಬೆಂಗಳೂರಿನ ಸ್ವರೂಪಕ್ಕೆ ಅಡಿಪಾಯ ಹಾಕಿದ್ದು ಅವರೇ. ಅವರ ದೂರದೃಷ್ಟಿಯ ಯೋಜನೆಗಳೇ ಇವತ್ತಿನ ಬೆಂಗಳೂರಿಗೆ ಬುನಾದಿ. ಅವರ ತಲೆಯಲ್ಲಿದ್ದಿದ್ದು ಒಂದೇ, ಇಡೀ ರಾಜ್ಯಕ್ಕೆ ಅದರ ಕೈಗಾರಿಕೆಗಳಿಗೆ ಶಕ್ತಿ ಕೊಡಬೇಕು ಅಂತ. ಆ ಶಕ್ತಿ ಅಂದ್ರೆ ವಿದ್ಯುತ್ ಶಕ್ತಿ. ಅವರ ಆ ಯೋಚನೆ ಎಂಥ ದೊಡ್ಡದಾಗಿತ್ತು ಅಂದ್ರೆ ಅದು ಕೇವಲ ಮೈಸೂರಿಗೆ ಮಾತ್ರ ಅಲ್ಲ, ಇಡೀ ಏಷ್ಯಾ ಖಂಡಕ್ಕೆ ಮೊದಲಾಗಿತ್ತು.
ಹೌದು, ಶಿವನ ಸಮುದ್ರದಲ್ಲಿ ಏಷ್ಯಾದಲ್ಲೇ ಮೊದಲ ಜಲವಿದ್ಯುತ್ ಯೋಜನೆಯನ್ನ ಸ್ಥಾಪಿಸಿದ್ದು ಅವರ ಸಾಧನೆ. ಅಲ್ಲಿ ಉತ್ಪತ್ತಿಯಾದ ವಿದ್ಯುತ್ ನೇರವಾಗಿ ಹೋಗಿದ್ದು ಕೋಲಾರದ ಚಿನ್ನದ ಗಣಿಗಳಿಗೆ. ಈ ಒಂದೇ ಒಂದು ಯೋಜನೆಯಿಂದ ಮೈಸೂರು ರಾಜ್ಯದ ಹೆಸರು ಜಗತ್ತಿನ ಭೂಪಟದಲ್ಲಿ ರಾರಾಜಿಸಿತು.
ಈಗ ಬರೋಣ ಮೈಸೂರಿನ ನಿಜವಾದ ಶಿಲ್ಪಿ, ಒಬ್ಬ ಇಂಜಿನಿಯರ್ ದಿವಾನರಾದ ಕಥೆಗೆ. ಅವರೇ ನಮ್ಮೆಲ್ಲರ ಹೆಮ್ಮೆಯ ಸರ್ ಎಂ ವಿಶ್ವೇಶ್ವರಯ್ಯ.
ಅವರನ್ನ ಯಾಕೆ ಆಧುನಿಕ ಮೈಸೂರಿನ ಶಿಲ್ಪಿ ಅಂತಾರೆ? ಯಾಕಂದ್ರೆ ಅವರು ಕೇವಲ ಕಟ್ಟಡಗಳನ್ನ ಕಟ್ಟಿಲಿಲ್ಲ, ನಾಳೆಗಾಗಿ ಬೇಕಾದಂತಹ ಸಂಸ್ಥೆಗಳನ್ನೇ ನಿರ್ಮಿಸಿದ್ರು. ಅವರ ಗುರಿ ಸ್ವಾವಲಂಬಿ ಮೈಸೂರು. ನೋಡಿ, ಅವರ ದೃಷ್ಟಿ ಎಷ್ಟು ಸ್ಪಷ್ಟವಾಗಿತ್ತು ಅಂತ. ಒಂದು ರಾಜ್ಯಕ್ಕೆ ಏನ್ ಬೇಕು? ನೀರು, ಜ್ಞಾನ, ಉದ್ಯಮ ಮತ್ತು ಹಣ. ಕನ್ನಂಬಾಡಿ ಕಟ್ಟೆ ಕೃಷಿಗೆ ನೀರು ಕೊಡ್ತು. ಮೈಸೂರು ವಿಶ್ವವಿದ್ಯಾನಿಲಯ ಜ್ಞಾನದ ಕೇಂದ್ರವಾಯಿತು. ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಕೈಗಾರಿಕೆಗೆ ಶಕ್ತಿ ತುಂಬಿದ್ರೆ ಮೈಸೂರು ಬ್ಯಾಂಕ್ ಆರ್ಥಿಕತೆಗೆ ಬೆನ್ನೆಲುಬಾಗಿ ನಿಂತಿತು. ಈ ನಾಲ್ಕು ಸ್ತಂಭಗಳ ಮೇಲೆ ಅವರು ಸ್ವಾವಲಂಬಿ ಮೈಸೂರನ್ನ ಕಟ್ಟಿದ್ರು.
ವಿಶ್ವೇಶ್ವರಯ್ಯನವರು ಕೈಗಾರಿಕೆಗಳ ಅಡಿಪಾಯ ಹಾಕಿದ್ರು ಸರಿ, ಆದ್ರೆ ಆ ಕೈಗಾರಿಕಾ ರಾಜ್ಯದಲ್ಲಿ ಜನ ಖುಷಿಯಾಗಿ ನೆಮ್ಮದಿಯಾಗಿರೋದು ಹೇಗೆ? ಈ ಪ್ರಶ್ನೆಗೆ ಉತ್ತರ ಕೊಟ್ಟವರು ಸರ್ ಮಿರ್ಜಾ ಇಸ್ಮಾಯಿಲ್.
ಅವರದ್ದೊಂದು ವಿಶಿಷ್ಟ ದೃಷ್ಟಿ. ಅವರಿಗೆ ಅಭಿವೃದ್ಧಿ ಅಂದ್ರೆ ಒಂದು ಹಕ್ಕಿಯ ಹಾಗೆ, ಅದಕ್ಕೆ ಕೈಗಾರಿಕೆ ಮತ್ತು ಸೌಂದರ್ಯ ಅನ್ನೋ ಎರಡು ರೆಕ್ಕೆಗಳಿರ್ಬೇಕು ಅಂತ ಅವ್ರು ನಂಬಿದ್ರು. ಪ್ರಗತಿ ಮತ್ತು ಪ್ರಕೃತಿ ಎರಡನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋದ್ರು. ಒಂದು ಕಡೆ ಮೈಸೂರ್ ಪೇಪರ್ ಮಿಲ್ಸ್, ಸಕ್ಕರೆ ಕಾರ್ಖಾನೆಗಳು ಬರ್ತಿದ್ರೆ, ಇನ್ನೊಂದು ಕಡೆ ಬೆಂಗಳೂರು ಮೈಸೂರಿನ ರಸ್ತೆ ಬದಿಗಳಲ್ಲಿ ಹಸಿರು ಚಿಗುರುತ್ತಿತ್ತು, ಪಾರ್ಕ್ಗಳು ತಲೆ ಎತ್ತುತ್ತಿದ್ವು. ಕೈಗಾರಿಕೆಗಳ ಜೊತೆಗೆ ಉದ್ಯಾನ ನಗರಿಗಳನ್ನು ಕಟ್ಟಿ ರಾಜ್ಯವನ್ನ ಉತ್ಪಾದಕ ಮಾತ್ರವಲ್ಲ, ಸುಂದರ ಮತ್ತು ವಾಸಯೋಗ್ಯ ಸ್ಥಳವನ್ನಾಗಿ ಮಾಡಿದ ಕೀರ್ತಿ ಅವ್ರದು. ಸರಿ, ಈ ನಾಲ್ಕು ಜನ ಮಹಾನ್ ದಿವಾನರ ಬಗ್ಗೆ ನೋಡಿದ್ವಿ. ಹಾಗಾದ್ರೆ ಇವರೆಲ್ಲರ ಒಟ್ಟು ಕೊಡುಗೆ ಏನು? ಇವರ ಒಟ್ಟಾರೆ ಪ್ರಭಾವ ಎಂಥದ್ದು?
ಇದು ನಿಜಕ್ಕೂ ಒಂದು ರಿಲೇ ರೇಸ್ ಥರ. ಪೂರ್ಣಯ್ಯ ಹಾಕಿಕೊಟ್ಟ ಆಡಳಿತದ ಅಡಿಪಾಯದ ಮೇಲೆ ಶೇಷಾದ್ರಿ ಅಯ್ಯರ್ ಆಧುನಿಕತೆಯ ದೀಪ ಹಚ್ಚಿದರು. ಆ ಬೆಳಕಿನಲ್ಲಿ ವಿಶ್ವೇಶ್ವರಯ್ಯ ಸಂಸ್ಥೆಗಳನ್ನ ಕಟ್ಟಿದರು. ಕೊನೆಗೆ ಮಿರ್ಜಾ ಇಸ್ಮಾಯಿಲ್ ಆ ಕೈಗಾರಿಕಾ ರಾಜ್ಯಕ್ಕೆ ಸೌಂದರ್ಯದ ರಂಗು ಬಳೆದರು. ಇದೇ ಕಾರಣಕ್ಕೆ ಮೈಸೂರು ಅಂದು ಇಡೀ ದೇಶಕ್ಕೆ ಒಂದು ಮಾದರಿ ರಾಜ್ಯ ಅಂತ ಹೆಸರುವಾಸಿಯಾಗಿತ್ತು.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಅಷ್ಟು ವರ್ಷಗಳ ಹಿಂದೆ ಅಂತಹ ದೂರದೃಷ್ಟಿ, ಯೋಜನೆ, ಪ್ರಾಮಾಣಿಕತೆಯಿಂದ ಒಂದು ರಾಜ್ಯವನ್ನೇ ಕಟ್ಟಿದ ಈ ದಿವಾನರಿಂದ ಇವತ್ತಿನ ನಮ್ಮ ಆಡಳಿತ ಕಲಿಬೇಕಾದದ್ದು ಏನಾದ್ರೂ ಇದೆಯಾ? ಯೋಚನೆ ಮಾಡಿ.